ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಟೊಮೆಟೊ ಕಾಯಿಯಿಂದ ಹೇಗೆ ಟೊಮೆಟೊ ಕಾಯಿ ಚಟ್ನಿ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಟೊಮೆಟೊ ಕಾಯಿ ಚಟ್ನಿಗೆ ಕಾ ಟೊಮೆಟೊ ಕಾಯಿಯನ್ನು ತೊಗೋಬೇಕು, ಅಂದರೆ ಹಸಿರಾಗಿರೋಂಥ ಟೊಮೆಟೊ ಕಾಯಿ ಮತ್ತು ಸ್ವಲ್ಪ ಹಸಿಮೆಣಸಿನ್ಕಾಯಿ. ಸೊ ಈ ಟೊಮೆಟೊ ಕಾಯಿ ಮತ್ತು ಹಸಿಮೆಣಸಿನ್ಕಾಯಿನ ಚೆನ್ನಾಗಿ ನೀರಲ್ಲಿ ಕುದಿಸ್ಕೋಬೇಕು, ಅಂದರೆ ಆಲ್ಮೋಸ್ಟ್ ಬೇಯಿಸ್ಕೋಬೇಕು. ಬೇಯಲಿಕ್ಕೆ ನೀರಲ್ಲಿ ಹಾಕಿ ಚೆನ್ನಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಂಡು ಅದನ್ನು ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಅದನ್ನು ಸಪ್ರೇಟಾಗಿ ಇಟ್ಕೋಬೇಕು. ಹಾಗೆ ಆ ಚಟ್ನಿಗೆ ಬೇಕಾಗಿರೋಂಥ ಸಾಮಗ್ರಿಗಳು ಅಂದರೆ ಬೆಳ್ಳುಳ್ಳಿ, ಹಾಗೆ ಹುಣಸೆಹಣ್ಣು, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಬೆಲ್ಲ. ಬೆಲ್ಲ ಹಾಕೋದ್ರಿಂದ ಈ ಟೊಮೆಟೊ ಕಾಯಿನ ಹುಳಿಯನ್ನು ತೆಗೆಯುತ್ತೆ. ಹಾಗೆ ಒಗ್ಗರಣೆಗೆ ನಾನು ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಳ್ತಾ ಇದ್ದೀನಿ. ಸೊ ಈರುಳ್ಳಿನ ಇಲ್ಲಿ ಒಗ್ಗರಣೆಗೋಸ್ಕರ, ಅಂದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಾಗಬೇಕು ಅಂತ ಹೇಳಿದ್ರೆ ಒಗ್ಗರಣೆ ಮಾಡ್ಕೋಬೋದು. ಆ ಒಗ್ಗರಣೆಗೆ ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿ ಇಟ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ಮುಂಚೆನೇ ತೋರಿಸಿದಂತಹ ಸಾಮಗ್ರಿಗಳನ್ನು ಈ ಬೆಲ್ಲ, ಆಮೇಲೆ ಬೆಳ್ಳುಳ್ಳಿ, ಹುಣಸೆಹಣ್ಣು, ಜೀರಿಗೆ, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಈ ಎಲ್ಲ ಪದಾರ್ಥಗಳನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೋಬೇಕು. ಅದನ್ನು ಸ್ವಲ್ಪ ಸಣ್ಣಗೆ ತರಿತರಿಯಾಗಿ ರುಬ್ಕೊಂಡು ಅದಕ್ಕೆ ನಾವು ಬೇಯಿಸಿ ಇಟ್ಕೊಂಡಿರ್ತಕ್ಕಂಥ ಹಸಿಮೆಣಸಿನ್ಕಾಯಿನ, ನಾನು ಇಲ್ಲಿ ಸ್ವಲ್ಪ ಹೆಚ್ಚು ಹಸಿಮೆಣಸಿನ್ಕಾಯಿನ ಇಟ್ಕೊಂಡಿದ್ದೀನಿ. ಆದರೆ ಖಾರ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಪ್ರಮಾಣದಲ್ಲಿ ನೋಡ್ಕೊಂಡು ಹಾಕೊಳ್ಳೋದ್ರಿಂದ ಅರ್ಧ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಅದನ್ನು ರುಬ್ಕೊಳ್ತಾ ಇದ್ದೀನಿ ಇಲ್ಲಿ. ಸೊ ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಒಂದೆರಡು ಸುತ್ತು ಚೆನ್ನಾಗಿ ರುಬ್ಕೊಂಡ್ರೆ ತರಿ ತರಿಯಾಗಿ ರುಬ್ಕೊಳ್ತೀನಿ. ಆ ತರಿ ತರಿಯಾಗಿ ರುಬ್ಕೊಂಡ ನಂತರ ಒಂದು ಸರಿ ನೋಡಿಕೊಂಡು ಅದಕ್ಕೆ ಈ ಬೇಯಿಸಿ ಇಟ್ಕೊಂಡಿರ್ತೀವಲ್ಲ, ಆ ಬೇಯಿಸಿ ಇಟ್ಕೊಂಡಂತಹ ಟೊಮೆಟೊ ಕಾಯಿನ ಕೂಡ ಅದೇ ಈ ತರಿ ತರಿಯಾಗಿ ರುಬ್ಕೊಂಡಂತಹ ಪದಾರ್ಥಗಳಿಗೆ ಹಾಕ್ಕೊಂಡು ಮತ್ತೆ ಅದನ್ನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಇರುತ್ತೆ, ನಾವು ರುಬ್ಕೊಳ್ಳುವಾಗ ಸ್ವಲ್ಪ ನೋಡಿಕೊಂಡು ಹುಷಾರಾಗಿ ರುಬ್ಕೋಬೇಕು. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಹರಳುಪ್ಪನ್ನೇ ಹಾಕ್ತಾಯಿದ್ದೀನಿ. ಸೊ ಹರಳುಪ್ಪನ್ನು ಹಾಕಿ ಅದನ್ನು ಮತ್ತೆ ಕ್ಲೀನಾಗಿ ರುಬ್ಕೋಬೇಕು. ಆಲ್ಮೋಸ್ಟ್ ಅಂದರೆ ಅದು ಬೆಂದಿರೋದ್ರಿಂದ ಭಾಳ ಬೇಗನೆ ಅದು ನುಣ್ಣಗಾಗುತ್ತೆ. ಸೊ ಇಲ್ಲಿ ನೋಡಿ, ಆದರೆ ಸ್ವಲ್ಪ ಬಿಸಿ ಇರುತ್ತೆ, ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ಸೊ ಈ ಬಾಣಲಿ ನೋಡಿ, ಬಾಣಲಿ ನೋಡಿದ್ರೆ ಯಾವ ಓಬಿರಾಯನ ಕಾಲದ್ದಪ್ಪ ಅನ್ಬೋದು. ಇದು ನಾನು ಹುಟ್ಟಿದಾಗ ನಮ್ಮಮ್ಮ ತೊಗೊಂಡಿದ್ದಂತೆ, ಆಲ್ಮೋಸ್ಟ್ ಒಂದು ಮೂವತ್ತು ಮೂವತ್ತೈದು ವರ್ಷದ ಹಳೆ ಬಾಣಲಿ ಇದು. ಸೊ ಈ ಬಾಣಲಿಯಲ್ಲಿ ನಾನಿವತ್ತು ಚಟ್ನಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಬನ್ನಿ, ಒಗ್ಗರಣೆಗೆ ನಮಗೆ ಬೇಕಾಗಿರೋಂತಹ ಸಾಮಗ್ರಿಗಳು ಅಂತ ಹೇಳಿದ್ರೆ ನಾನು ಆಗಲೇ ಆವಾಗಲೇ ಹೆಚ್ಚಿಟ್ಕೊಂಡಂತಹ ಈರುಳ್ಳಿ, ಕರಿಬೇವು, ಎಣ್ಣೆ. ಸೊ ಎಣ್ಣೆ ಒಂದು ಸ್ವಲ್ಪ ನೋಡಿ ಹಾಕ್ಕೊಳ್ಬೇಕು, ಈರುಳ್ಳಿ ಫ್ರೈ ಮಾಡಲಿಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು. ಇಲ್ಲಿ ಸ್ವಲ್ಪ ಸಾಸಿವೆಯನ್ನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ ಹಾಕಿದ್ರೆ ಚಟಪಟ ಸೌಂಡ್ ಬರುತ್ತೆ ಮತ್ತು ಚೆನ್ನಾಗಿ ಸಿಡಿಯುತ್ತೆ. ಅದಕ್ಕೆ ಹಾಗೆ ಕರಿಬೇವನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿರೋದ್ರಿಂದ ಒಂದು ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು.
ಸೊ ಕರಿಬೇವು ಹಾಕಿದ ನಂತರ ಈರುಳ್ಳಿ ಸಣ್ಣದಾಗಿ ನಾನು ಆವಾಗಲೇ ಹೆಚ್ಚಿಟ್ಕೊಂಡಿದ್ದೀನಲ್ಲ, ಆಲ್ಮೋಸ್ಟ್ ಒಂದು ಒಂದರಿಂದ ಒಂದೂವರೆ ದಪ್ಪ ಗಾತ್ರದ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಹಿಂಗು, ಅಂದರೆ ಅರೋಮಾ ಬರಲಿಕ್ಕೆ ಮತ್ತು ಟೇಸ್ಟ್ ಆ್ಯಡ್ ಆಗಲಿಕ್ಕೆ ನಾನು ಸ್ವಲ್ಪ ಹಿಂಗಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಸೊ ಅದ್ರ ಜೊತೆಗೆ ಸ್ವಲ್ಪ ಪುಡಿ ಉಪ್ಪು ಹಾಕ್ತೀನಿ. ಯಾಕೆ ಅಂತ ಹೇಳಿದ್ರೆ ಈರುಳ್ಳಿ ಸಪ್ಪೆ ಸಪ್ಪೆ ಅನ್ನಿಸ್ಬಾರ್ದಲ್ಲ, ಈರುಳ್ಳಿ ಸ್ವಲ್ಪ ಉಪ್ಪು ಹಿಡೀಲಿ ಅಂತ ಹೇಳಿ ಪುಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಪುಡಿ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಈರುಳ್ಳಿ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ. ಹಾಗೆಯೇ ನಾವು ಮುಂಚೆನೇ ರುಬ್ಬಿಟ್ಕೊಂಡಂತಹ, ಅಂದರೆ ಈ ಮಸಾಲೆ ಥರ ರುಬ್ಬಿಟ್ಕೊಂಡಿದ್ದೀನಲ್ಲ ಅದು, ಅಂದರೆ ಹಸಿಮೆಣಸಿನ್ಕಾಯಿ, ಟೊಮೆಟೊ ಕಾಯಿ, ಕೊತ್ತಂಬರಿ ಸೊಪ್ಪು, ಅದೆಲ್ಲ ರುಬ್ಬಿಟ್ಕೊಂಡಂತಹ ಪದಾರ್ಥವನ್ನು ಈ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಉರಿನ ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಳಿ, ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡಿದ್ರೆ ಒಳ್ಳೆಯದು. ಯಾಕೆ ಹೇಳಿದ್ರೆ ನಾವಿಲ್ಲಿ ಈಗ ಏನು ನೀರು ನೀರಿನ ಥರ ಇದೆಯಲ್ಲ, ಇದು ಪೂರ್ತಿ ಬಾಯ್ಲ್ ಆಗಿ ಫುಲ್ಲು ಗಟ್ಟಿಯಾಗಿ ಆಗೋವರೆಗೂ ಅದನ್ನು ಚೆನ್ನಾಗಿ ಗೂರಾಡ್ತಾನೆ ಇರಬೇಕಾಗತ್ತೆ. ಸ್ವಲ್ಪ ಉರಿ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಅದು ತಳ ಹಿಡಿಯೋ ಸಾಧ್ಯತೆ, ಅಂದರೆ ಸೀದೋಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಅದನ್ನು ಸೀದೋಗಕ್ಕೆ ಬಿಡದೇ ಇರೋ ಥರ ಚೆನ್ನಾಗಿ ಗೂರಾಡ್ತಾನೆ ಇರಬೇಕು. ಆಲ್ಮೋಸ್ಟ್ ನಾವು ಒಂದು ಹತ್ತರಿಂದ ಹದಿನೈದು ನಿಮಿಷ ಕ್ಲೀನಾಗಿ ಗೂರಾಡಿ ನೀರಿನ ಅಂಶ ಎಲ್ಲ ತೆಗೆದ್ರೆ ಅದು ಬಾಣಲಿಯಿಂದ ಈಗ ಇಲ್ಲಿ ನೋಡಿ ಎಷ್ಟು ಕ್ಲೀನಾಗಿ ಅದು ಅಂದರೆ ಅಂಟ್ಕೊಳ್ತಾ ಇಲ್ಲ ಬಾಣಲಿಗೆ. ಈ ರೀತಿ ಅಂಟ್ಕೊಳ್ಳದೇ ಇರೋ ಥರ ಆಗೋ ಥರ ನಾವು ಕ್ಲೀನಾಗಿ ಬಾಯ್ಲ್ ಮಾಡಿದ್ರೆ ನಮ್ಮ ಟೊಮೆಟೊ ಕಾಯಿ ಚಟ್ನಿ ರೆಡಿ ಆಗುತ್ತೆ. ಇದನ್ನು ಆಲ್ಮೋಸ್ಟ್ ಅಂದರೆ ಫ್ರಿಜ್ಜಲ್ಲಿ ಇಡ್ದಲೇ ಕೂಡ ಸುಮಾರು ಒಂದು ಎರಡರಿಂದ ಮೂರು ದಿನ ಹೊರಗಡೆ ಇಟ್ಟು ಬಳಸ್ಬೋದು. ಫ್ರಿಜ್ಜಲ್ಲಿ ಇಟ್ಟರೆ ಆರಾಮಾಗಿ ಒಂದು ವಾರದ ತನಕ ಇಡ್ಬೋದು. ಸೊ ಇದು ನಮಗೆ ಇಲ್ಲಿ ನೋಡಿ ಬಿಸಿ ಬಿಸಿ ಆದಂತಹ ಟೊಮೆಟೊ ಕಾಯಿ ಚಟ್ನಿ ರೆಡಿಯಾಗಿದೆ. ಇದು ನಮಗೆ ಚಪಾತಿ ಆಗಿರಬಹುದು, ರೊಟ್ಟಿ ಆಗಿರ್ಬೋದು, ಎಲ್ಲದ್ರ ಜೊತೆ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಸ್ಪೆಷಲಿ ನಮಗೆ ಅಕ್ಕಿ ರೊಟ್ಟಿ ಅಥವಾ ರಾಗಿ ರೊಟ್ಟಿ ಮಾಡಿಕೊಂಡು ಅದ್ರ ಜೊತೆ ತಿನ್ನೋದು ಅಂತ ಹೇಳಿದ್ರೆ ಸಖತ್ತಾಗಿರುತ್ತೆ ಮಾತ್ರ ಟೇಸ್ಟು. ನೀವು ಒಂದ್ಸರಿ ಮಾಡಿ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಯಸ್ ತಿಳಿಸೋದನ್ನು ಮರಿಬೇಡಿ. ನಾನೀಗ ಚಪಾತಿ ಜೊತೆ ಟೊಮೆಟೊ ಕಾಯಿ ಚಟ್ನಿಯನ್ನು ತಿನ್ಲಿಕ್ಕೆ ರೆಡಿ ಆಗ್ತಾಯಿದ್ದೀನಿ. ವಾಹ್, ಸಖತ್ತಾಗಿರುತ್ತೆ ಮಾತ್ರ ಇದು.